ದೇಶಕ್ಕಷ್ಟೇ ಅಲ್ಲದೆ ಇಡೀ ಜಗತ್ತಿಗೆ ತನ್ನ ಕಾವ್ಯದ ಮೂಲಕ ಸತ್ಯದ ಮಾರ್ಗವನ್ನು ತೋರಿಸಿದವನು ಮಹರ್ಷಿ ವಾಲ್ಮೀಕಿ. ಇವರು ಸಂಸ್ಕೃತದಲ್ಲಿ ರಾಮಾಯಣ ರಚಿಸುವ ಮೂಲಕ ಸಂಸ್ಕೃತದ ಆದಿಕವಿ ಎನಿಸಿಕೊಂಡರೆಂದು ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ ತಿಳಿಸಿದರು. ಅವರು ಶಿರಸಿಯ ಅಂಬೇಡ್ಕರ್ ಭವನದಲ್ಲಿ ನಡೆದಂತಹ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಅವರ ಪರಿವರ್ತನೆಯನ್ನ ಹೊಂದಿದ್ದಾರೆ. ಇವತ್ತು ನಾವು ಸಮಾಜದಲ್ಲಿ ಯಾವುದೇ ಒಂದು ಅಹಿತರ ಅಹಿತಕರ ಮಾಡುವಂಥ ವ್ಯಕ್ತಿಗಳನ್ನ ನೋಡಿದಾಗ ಮಹರ್ಷಿ ವಾಲ್ಮೀಕಿನೇ ಬದಲಾವಣೆ ಆಗಿದ್ದಾರೆ, ನಾವು ಬದಲಾವಣೆ ಆಗ್ಬೋದು ಅನ್ನೋ ಒಂದು ಮಾತು ರೂಢಿಗತದನ್ನೇ ನಾವು ಹೇಳ್ತೀವಿ. ಅಂತ ಮಹರ್ಷಿ ವಾಲ್ಮೀಕಿಯವರು ಸಮಾಜಕ್ಕೆ ಒಂದು ಉದಾಹರಣೆಯಾಗಿದ್ದಾರೆ. ಅವರ ರಾಮಾಯಣ ಗ್ರಂಥ ಸಂಸ್ಕೃತ ಭಾಷೆಯಲ್ಲಿ ಬರೆದಿದ್ದಾರೆ. ಇದು ಹಿಂದೂ ಸಂಸ್ಕೃತಿಯ, ಅದರಲ್ಲೂ ಭಾರತೀಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುತ್ತೆ. ರಾಮ ಅವರ ರಾಮಾಯಣದ ರಾಮ ಶ್ರೀರಾಮನ ಕುರಿತಂತೆ ವರ್ಣನೆ ಮಾಡಿದ್ದಾರೆ. ಅವರ ಮಕ್ಕಳಾದ ಲವಕುಶಗಳಿಗೆ ಅವರು ಆದರ್ಶವಾಗಿ ವಾಲ್ಮೀಕಿಯನ್ನ ವಾಲ್ಮೀಕಿಯವರ ಬಗ್ಗೆ ವಾಲ್ಮೀಕಿಯವರು ತಮ್ಮ ಬರಹದಲ್ಲಿ ಅದನ್ನು ಬಿಂಬಿಸಿದ್ದಾರೆ. ಇದು ಸಂಸ್ಕೃತ ಭಾಷೆಯಲ್ಲಿ ಮಾತ್ರ ಅಲ್ಲ, ಇದು ಅನುಗ್ರಹವನ್ನು ಪಡೆದು ಆ ಅನುಗ್ರಹವನ್ನು ಒಂದು ಬರಹ ರೂಪದಲ್ಲಿ ಮಾಡಿ ಅದನ್ನು ಜನಸಾಮಾನ್ಯರಿಗೆ ಅರ್ಥವಾಗುವಂತ ಮಾಡೋದು ಮಾಡಿದ್ದಾರೆ ಅಂದರೆ ಆಶ್ಚರ್ಯವೇನಿಲ್ಲ. ಅದೇ ರೀತಿ ಮಹರ್ಷಿ ವಾಲ್ಮೀಕಿಯವರು ಅವರ ಸಮಾಜದಲ್ಲಿ ಏನು ನಮಗೆ ಬದಲಾವಣೆ ಆಗುತ್ತೆ, ಆ ಬದಲಾವಣೆ ರೂಪದಲ್ಲಿ ಅವರ ಆದರ್ಶಗಳು ನಮಗೆ ಪ್ರೇರಣೆ ಆಗ್ತದೆ. ತುಂಬ ಇತಿಹಾಸ ಇದೆ ನಮಗೆ. ರಾಮಾಯಣ ಅಂದಾಗ ಎರಡು ಪ್ರಮುಖ ಗ್ರಂಥಗಳು ನಮಗೆ ನೆನಪಾಗುತ್ತೆ, ರಾಮಾಯಣ, ಮಹಾಭಾರತ ಅಂತಲೇ ನಾವು ಹೇಳ್ತೀವಿ ಹಿಂದೂ ಸಂಸ್ಕೃತಿ ಅಂದಾಗ. ಅಂತ ವಾಲ್ಮೀಕಿಯವರನ್ನ ಆದರ್ಶವಾಗಿ ಇಟ್ಕೊಂಡು ನಾವು ನಾವು ಮುಂದೆ ನಡಿಬೇಕಾಗುತ್ತೆ. ಸೊ ಇಷ್ಟು ಮಾತುಗಳನ್ನ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಮಹರ್ಷಿ
ಉದ್ಘಾಟಕರ ನುಡಿಯ ಜೀವನ ಚರಿತ್ರೆಯ ಕುರಿತು ಉಪನ್ಯಾಸವನ್ನ ನೀಡಲಿಕ್ಕಿದ್ದಾರೆ ಶ್ರೀ ವಿರೂಪಾಕ್ಷಪ್ಪ ಮೇಟಿ.
ನಿಮ್ಮ ಮನೆ ಅಥವಾ ಕಚೇರಿ, ಶಾಪ್ಗಳಲ್ಲಿ ವಿವಿಧ ವಿನ್ಯಾಸಗಳ ಅಲ್ಯೂಮಿನಿಯಂನಿಂದ ತಯಾರಿಸಿದ aluminium door, window, partition, sliding window, A C P works, single lip glazing, false ceiling, showcase, fibre door, mosquito meshing, box showcase ಇನ್ನಿತರ ಮಾದರಿಯ ಸಲಕರಣೆಗಳು ನಿಮಗೆ ಬೇಕಿದ್ದಲ್ಲಿ ಕುಮಟಾದ ಹಂದಿಗೋಣದಲ್ಲಿರುವ ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್ನಲ್ಲಿ ತಯಾರಿಸಿಕೊಡುತ್ತೇವೆ. ನೀವು ನಮ್ಮನ್ನ ಸಂಪರ್ಕ ಮಾಡಿದ್ದಲ್ಲಿ ನಿಮ್ಮಲ್ಲಿಗೆ ನಾವೇ ಬಂದು ಅಳತೆ ತೆಗೆದುಕೊಂಡು ಸ್ಥಳಕ್ಕೆ ಅನುಗುಣವಾದ ವಿನ್ಯಾಸದಲ್ಲಿ ನಿಮಗೆ ಇಷ್ಟವಾಗುವ ರೀತಿಯಲ್ಲಿ ಸಿದ್ಧಪಡಿಸಿಕೊಡುತ್ತೇವೆ. ಅದು ಕೂಡ ಅತಿ ಕಡಿಮೆ ದರದಲ್ಲಿ ಹಾಗೂ ಆಕರ್ಷಕ ಫಿನಿಶಿಂಗ್ ಅಲ್ಲಿ ನಿಮಗೆ ಮಾಡಿಕೊಡುತ್ತೇವೆ. ಹೊಸ ಹೊಸ ವಿನ್ಯಾಸಗಳು ಕೂಡ ನಮ್ಮಲ್ಲಿ ಮಾಡಿಕೊಡಲಾಗುತ್ತದೆ ಹಾಗೂ ನೀವು ಹೇಳಿದ ಸಮಯಕ್ಕೆ ಅನುಗುಣವಾಗಿ ಸಿದ್ಧಪಡಿಸಿ ಫಿಟ್ ಮಾಡಿಕೊಡಲಾಗುವುದು. ಸದಾ ನಿಮ್ಮೊಂದಿಗೆ ನಿಮ್ಮ ಸೇವೆಗೆ ನಾವು ಸಿದ್ಧ. ಈಗಾಗಲೇ ನಮ್ಮ ಸೇವೆಯನ್ನ ಶಿರಸಿ, ಕಾರವಾರ, ಅಂಕೋಲ, ಕುಮಟಾ, ಹೊನ್ನಾವರ, ಮುರುಡೇಶ್ವರ ಹಾಗೂ ಭಟ್ಕಳದವರೆಗೆ ನೀಡುತ್ತಾ ಬಂದಿದ್ದೇವೆ. ನಿಮಗೆ ನಮ್ಮ ಸೇವೆಯ ಅಗತ್ಯತೆ ಇದ್ದಲ್ಲಿ ಇಂದೇ ಸಂಪರ್ಕಿಸಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಕುಮಟಾದಿಂದ ಹೊನ್ನಾವರ ಹೋಗುವಾಗ ಎಡಭಾಗ, ಹಂದಿಗೋಣ ಹತ್ತಿರ ರಾಜ್ ಗ್ರನೈಟ್ ಎದುರುಗಡೆ ಇದೆ.
ಅಥವಾ ನೀವು ನಮ್ಮನ್ನ ಈ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದು. ಮೊಬೈಲ್ ಸಂಖ್ಯೆ nine four eight double three six four seven zero nine ಅಥವಾ nine three five three double nine zero five one seven. ಈಗಲೇ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಶ್ರೀ ಸದ್ಗುರು ಅಲ್ಯೂಮಿನಿಯಂ ವರ್ಕ್ಸ್, ಕುಮಟಾ ಹಂದಿಗುಣ ಮಾರುತಿ ದೇವಸ್ಥಾನದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು. ಮಾಲಕರು M S Krishna. Mobile number nine four eight double three six four seven zero nine ಅಥವಾ nine three five three double nine zero five one seven.